Hi friends, good morning, welcome back to our YouTube channel Manasa Achar Kannada vlogs. ಇವತ್ತಿನ ವ್ಲಾಗ್ನ ನಾನು ಬೆಳಗಿಂದನೇ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಬಂದು ಹಿಂದಿನ ದಿನದ್ದು ಫ್ರಿಜ್ ಡೆಲಿವರಿ ಆದ ದಿನ, ಅದನ್ನು ಇನ್ಸ್ಟಾಲೇಷನ್ ಮಾಡಿರಲಿಲ್ಲ. ಅದ್ರ ಮಾರನೇ ದಿನ ಬಂದು ನಾವು ಚಿಕ್ಕಣ್ಣ ಸ್ವಾಮಿ ಜಾತ್ರೆ ಇತ್ತು, ಅದಕ್ಕೆ ನಾವು ಪ್ರತಿ ವರ್ಷವೂ ನಾವು ಹೋಗ್ತಾ ಇರ್ತೀವಿ. ಹೋದ ವರ್ಷ ಒಂದು ಮಿಸ್ ಆಗಿತ್ತು, ನಾನು ಪ್ರೆಗ್ನೆಂಟ್ ಇದ್ದಿದ್ದರಿಂದ. ಒಂದು ನಾನು ಮದುವೆ ಆದಾಗಿಂದನೂ ಹೋಗ್ತಾಯಿದ್ದೀನಿ. ಅದಕ್ಕೆ ಮುಂಚೆ ನನಗೆ ಗೊತ್ತಿರಲಿಲ್ಲ ಈ ದೇವಸ್ಥಾನದ ಬಗ್ಗೆ. ನಮ್ಮ ಅತ್ತೆಯವರು ಪ್ರತಿ ವರ್ಷ ಹೋಗ್ತಾರೆ ಅಂದ್ಬಿಟ್ಟು ಒಂದ್ಸಲ ಕರ್ಕೊಂಡೋಗಿದ್ರಿಂದ ನಾನು ಪ್ರತಿ ವರ್ಷ ಈ ದೇವ್ರ ಮೇಲೆ ಅದೇನೋ ಒಂಥರ ಬಾಂಡಿಂಗ್ ನನಗೆ ತುಂಬಾ ಚೆನ್ನಾಗಿ ಭಕ್ತಿ ಬಂದ್ಬಿಡ್ತು ನನಗೆ ಈ ದೇವ್ರ ಮೇಲೆ. ಚಿಕ್ಕಣ್ಣ ಸ್ವಾಮಿ ಅಂದರೆ ಅಂದರೆ ನಮ್ಮ ಮನೆಗೆ ಅದು ಒಂದು ಪಾಸಿಟಿವ್ ಎನರ್ಜಿ. ನಮ್ಮ ಮನೆಗೆ ಅದು ಬಸವಣ್ಣ ಒಂದ್ಸಲ ಬಂದಿತ್ತು. ನಾನು ಪ್ರೆಗ್ನೆಂಟೇ ಇರಲಿಲ್ಲ, ನನಗೆ P C O D problem ಇದ್ದಿದ್ದರಿಂದ ನನಗಿನ್ನೂ ಪ್ರೆಗ್ನೆನ್ಸಿ ಇರಲಿಲ್ಲ. ಹಾಗಾಗಿ ಅದು ಆ ಬಸವಣ್ಣ ಚಿಕ್ಕಣ್ಣ ಸ್ವಾಮಿಯನ್ನು, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಒಟ್ನಲ್ಲಿ ಚಿಕ್ಕಣ್ಣ ಸ್ವಾಮಿ ಹೆಸ್ರು ಹೇಳ್ಕೊಂಡು ನಮ್ಮ ಮನೆ ಒಳಗೆ ಬಂದು ಗಂಜಲ ಹಾಕಿ ಮತ್ತು ಸಗಣಿ ಎಲ್ಲ ಹಾಕಿ ಹೊಟ್ಟೆಗೆ ಅದು ಗುದೀತು ನನಗೆ ಒಂದು ಸಲ. ಅದು ಬಂದು ಮನೆಗೆ ಹೋದ್ಮೇಲೆನೇ ನನಗೆ ಪ್ರೆಗ್ನೆನ್ಸಿ ಆಗಿದ್ದು. ಹಂಗಾಗಿ ಅದೊಂದು ನಂಬಿಕೆ ನನಗೆ ತುಂಬಾ ಭಕ್ತಿ ಬಂದ್ಬಿಡ್ತು ನನಗೆ ಆ ದೇವ್ರ ಮೇಲೆ. ಆವಾಗಿಂದನೂ ನಾನು ಪ್ರತಿ ವರ್ಷವೂ ಹೋಗಬೇಕು, ಹೋಗಿ ಎಣ್ಣೆ ದೀಪಕ್ಕೆ ಎಣ್ಣೆ ಹಾಕಿ ಬರಬೇಕು, ಪೂಜೆ ಮಾಡಿಸ್ಕೊಂಡು ಬರಬೇಕು ಅನ್ನೋದೊಂದು ರೂಢಿ. ಹಂಗಾಗಿ ಹೋದ ವರ್ಷ ಮಿಸ್ ಆಗಿದ್ದಕ್ಕೆ ಏನೋ ಒಂದು ಡಿಸಪಾಯಿಂಟ್. ಯಾಕಂದರೆ ನನ್ನ ಮಗನಿಗೆ ಆಪ್ರೇಷನ್ ಆಯಿತು, ಹಂಗೆ ಅದಕ್ಕಾಗಿ ಏನೋ ಒಂಥರ ಬೇಜಾರು, ಅದಕ್ಕೆ ಹಂಗಾಯ್ತೇನೋ ಅನ್ನೋ ಥರ. ಹಂಗಾಗಿ ಅದರಲ್ಲೆಲ್ಲ ಸ್ವಲ್ಪ ನಾನು ಆ ರೀತಿ ಅಂದ್ಕೊಂಬಿಡ್ತೀನಿ. ಏನೇ ಅಂದರೂ ದೇವ್ರ ಬಗ್ಗೆ ನೆಗ್ಲೆಕ್ಟ್ ಮಾಡಬಾರ್ದಲ್ವ, ಹಾಗಾಗಿ ಪ್ರತಿ ವರ್ಷ ಹೋಗ್ತೀನಿ ಅಂದ್ಕೊಂಡ್ಮೇಲೆ ಹೋಗೇ ಹೋಗಬೇಕು. ಹಂಗಾಗಿ ಈ ವರ್ಷವೂ ನಾನು ಬಂದಿದ್ದೀನಿ. ನಾನು, ನಮ್ಮಮ್ಮ, ಮಕ್ಕಳು ಮತ್ತು ನಮ್ಮ ಮನೆಯವರು ಸಹ ಬಂದಿದ್ದರು. ಅವ್ರು ಬರಲ್ಲ ಅಂತಿದ್ರು, ಕೆಲಸ ಇದೆ ಬರಲ್ಲ, ನಾನು ಬರೋಕ್ಕಾಗಲ್ಲ ಅಂತಿದ್ರು. ಮಕ್ಕಳನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಬನ್ನಿ ಅಂತ ನಾನೇ ಕರ್ಕೊಂಡು ಹೋದೆ. ಇನ್ನು ಪೂಜೆ ಮಾಡಿಸೋದಕ್ಕೆ ಅಂದ್ಬಿಟ್ಟು ಕಾಯಿ ಹೊಡ್ಕೊಂಬರಕ್ಕೆ ಹೋಗಿದ್ರು, ಆವಾಗ ಮಾಡ್ಕೊಂಡಿದ್ದು ವೀಡಿಯೋ ಇದು. ಮತ್ತು ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಎಂಟರ್ ಆದ್ವಿ. ತುಂಬಾ ರಶ್ ಇತ್ತು, ಜನ ಸಿಕ್ಕಾಪಟ್ಟೆ ಇದ್ದರು. ಮತ್ತು ಜಾತ್ರೆಯೂ ಸಹ ಸಿಕ್ಕಾಪಟ್ಟೆ, ಇನ್ನೂ ಜಾಸ್ತಿ ಅಂಗಡಿಗಳು, ಜಾಸ್ತಿ ಜನ ಎಲ್ಲ ಇದ್ದರು ಈ ಸಲ. ಬಿಸಿಲು ಸಹ ಹಂಗೆ ಇತ್ತು ಸಿಕ್ಕಾಪಟ್ಟೆ. ಈ ದೇವಸ್ಥಾನದಲ್ಲಂತೂ ಸಿಕ್ಕಾಪಟ್ಟೆ ಜನ ಸೇರ್ತಾರೆ ಬಿಡಿ, ತುಂಬ ದೂರದಿಂದ ಎಲ್ಲ ಬಂದು ಅಲ್ಲೆಲ್ಲ ನೈಟೆಲ್ಲ ಉಳ್ಕೊಂಡು ಎಲ್ಲ ಸಹ ಇರ್ತಾರೆ ಜನ. ಅದರಲ್ಲೂ ವಯಸ್ಸಾದವರಂತೂ ನೈಟು ಉಳ್ಕೊಂಡೇ ಬಿಡ್ತಾರೆ ಅಲ್ಲಿ.
ನಾವಂತೂ ಯಾವತ್ತೂ ಉಳ್ಕೊಂಡಿಲ್ಲ, ನಮ್ಮ ಅತ್ತೆಯವರು ಅವರೆಲ್ಲ ಉಳ್ಕೊತಾ ಇದ್ರಂತೆ. ಈಗ ಉಳ್ಕೊಳ್ಳಲ್ಲ, ಅವರು ಶುಗರ್ ಪೇಷಂಟ್ ಅಲ್ವಾ, ಹಂಗಾಗಿ ನಾವೇ ಉಳ್ಕೊಳ್ಳೋದಕ್ಕೆ ಬಿಡಲ್ಲ. ಇನ್ನು ನಾವು ಹೋಗಿ ಬರೋದಷ್ಟೇನೆ, ಪೂಜೆ ಮಾಡಿಸ್ಕೊಂಡು ದೀಪಕ್ಕೆ ಎಣ್ಣೆ ಒಯ್ದು ಜಾತ್ರೆ ಎಲ್ಲ ನೋಡಿಕೊಂಡು ಜಾತ್ರೆ ಮುಗಿಸ್ಕೊಂಡು ಅಲ್ಲಿ ರಸಾಯನ ಚರ್ಪು ಅಂತೀವಲ್ಲ, ನಿಮ್ಮ ಕಡೆ ಏನಂತೀರೋ ಅದು, ಅದನ್ನು ರಸಾಯನನ ಮಾಡಿ ಅಳಸ್ಲೆಣ್ಣೆ ಹಾಕೋರು ಅಳಸ್ಲೆಣ್ಣೆ ಹಾಕ್ತಾರೆ. ನಾವು ಬಾಳೆಹಣ್ಣು, ಬೆಲ್ಲ, ತೆಂಗಿನಕಾಯಿ ಇದರಲ್ಲೇ ಮಾಡ್ತೀವಿ. ಇದನ್ನೆಲ್ಲ ಹಾಕಿ ಬಸವಣ್ಣಂಗೆ ಅದನ್ನು ಒಪ್ಪಿಸಿ ಬಂದು ಇದು ಮಾಡ್ತೀವಿ. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನಾನು. ಇನ್ನು ದೇವಸ್ಥಾನದ ಒಳಗಡೆ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಗರ್ಭಗುಡಿ ಹತ್ರ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಹಂಗೂ ನಾನು ಸ್ವಲ್ಪ ಕ್ಯಾಪ್ಚರ್ ತೊಗೊಂಡಿದ್ದೀನಿ. ಅದು ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ತಪ್ಪಿದರೆ ಕ್ಷಮಿಸ್ಬಿಡು ದೇವರೇ, ಇಲ್ಲಿಂದನೇ ಕೇಳ್ಕೊತೀನಿ. ನೀವೆಲ್ಲ ನೋಡಲಿ ಅನ್ನೋದಕ್ಕೋಸ್ಕರ ನಾನು ಅದು ವೀಡಿಯೋ ಮಾಡ್ಕೊಂಡಿದ್ದು, ನಿಮಗೂ ಆ ಚಿಕ್ಕಣ್ಣ ಸ್ವಾಮಿ ಆಶೀರ್ವಾದ ಇರಲಿ ಅನ್ನೋದಕ್ಕೋಸ್ಕರ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಸ್ವಲ್ಪ ಹೊರಗಡೆ ಬಂದ್ವಿ. ಅಂದರೆ ಗರ್ಭಗುಡಿಯಿಂದ ಸ್ವಲ್ಪ ಮುಂದೆ ಹೊರಗಡೆ ಬಂದ್ವಿ. ಏ ದೀಪಕ್ಕೆ ಎಣ್ಣೆ ಹಚ್ಬೇಕಿತ್ತಲ್ಲ, ಹಾಗಾಗಿ ದೀಪ ಎಣ್ಣೆ ಹಚ್ಚೋ ಹತ್ರ ಬಂದಿದ್ವಿ. ಅಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಫ್ಯಾಮಿಲಿ ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು. ಇಶಾಂತ್ ಎಲ್ಲ ನೋಡ್ತಾನೆ ಇರಲಿಲ್ಲ, ಅವ್ನು ನೋಡಿದ್ರೆ ಇವ್ನು ನೋಡ್ತಾ ಇರಲಿಲ್ಲ, ಇವ್ನು ನೋಡಿದ್ರೆ ಅವ್ನು ನೋಡ್ತಾ ಇರಲಿಲ್ಲ. ಹಂಗಾಗಿ ಇನ್ನು ದೀಪ ಎಲ್ಲ ಹಚ್ಬಿಟ್ಟು ನೋಡಿ ಇದೇನೇ ಈ ದೀಪಗಳಿಗೆ ಅಲ್ಲಿ ಇಷ್ಟು ರೂಪಾಯಿ ಅಂತ ಇರುತ್ತೆ, ಅದು ದುಡ್ಡು ಕೊಟ್ಟು ತೊಗೊಂಡು ನಾವು ಎಣ್ಣೆ ಹಾಕೋದು. ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಇಂಥದ್ದಾಗಬೇಕು ಅಂತ ಅಂದ್ಕೊಂಡು ನಾವು ಆ ಎಣ್ಣೆನ ಅದರೊಳಗೆ ಕಾ ಅದರೊಳಗೆ ಹಾಕಬೇಕು ದೀಪಕ್ಕೆ. ಅದಾದಮೇಲೆ ದೀಪ ಎಲ್ಲ ಹಚ್ಚಿ ಬಂದು ನಾವು ಹೊರಗಡೆ ಮಾಮೂಲಿ ಜಾತ್ರೆ ಎಲ್ಲ ನೋಡಿಕೊಂಡು ಚರ್ಪ್ ಮಾಡಬೇಕಿತ್ತಲ್ಲ. ನಾವು ಫಸ್ಟು ಬಂದಿದ ತಕ್ಷಣವೇ ಬಸ್ಸಿಂದ ಇಳಿದು, ಬಸ್ಸಲ್ಲಿ ನಾವು ಹೋಗಿದ್ದು, ಬಸ್ಸಿಂದ ಇಳ್ದು ಬಂದು ಡೈರೆಕ್ಟ್ ನಾವು ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ಚರ್ಪ್ ಮಾಡೋಣ ಅಂತ ಹೋದ್ವಿ. ಇನ್ನು ಚರ್ಪ್ ಮಾಡಿದ್ದು ಅದೆಲ್ಲ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ನಾನು ಬ್ಯುಸಿ ಆಗಿಬಿಟ್ನಲ್ಲ, ಹಂಗಾಗಿ ಮರ್ತೋಗ್ಬಿಟ್ಟೆ ವೀಡಿಯೋ ಮಾಡೋದು. ಇನ್ನೆಲ್ಲ ಮುಗಿಸ್ಕೊಂಡು ಮುಗಿಯೋ ಅಷ್ಟೊತ್ತಿಗೆನೇ ನಾವು ಹೋಗಿದ್ದೇನೆ ಆಲ್ಮೋಸ್ಟ್ ಒಂದು ಟ್ವೆಲ್ ಓ ಕ್ಲಾಕ್ ಆಗಿನೋ ಆಗಿತ್ತು, ಟ್ವೆಲ್ ಟು ಒನ್ ಆಗಿತ್ತು. ಇನ್ನು ಅಲ್ಲಿ ಜಾತ್ರೆ ಮುಗಿಸ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಒಂದು ಫೋರ್ ಫೋರ್ ಓ ಕ್ಲಾಕ್ ಆಗಿತ್ತು. ಇನ್ನು ಮನೆ ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಬೇಗನೆ ಹೊರಟ್ವಿ. ಇನ್ನು ಆಟ ಸಾಮಾನು ತೊಗೊಂಡಿದ್ದಾನೆ ನೋಡಿ, ಅವರ ನಮ್ಮ ಮನೆಯವ್ರ ಅಕ್ಕ ಕೊಡಿಸಿರೋದದು, ಇಬ್ರಿಗೂ ಒಂದೊಂದು ಅಂತ ಕೊಡಿಸಿರೋದು, ಅದನ್ನೇ ತೋರಿಸ್ತಾನೆ ನೋಡಿ ಜೆ ಸಿ ಬಿ ಅಂತ. ಇನ್ನು ಚಿಕ್ಕವನು ಮನ್ಗಿದ್ದ, ಇನ್ನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ ಎಲ್ಲರೂ. ಚಿಕ್ಕವನಂತೂ ಮೋಸಪ್ಪಾಗ್ಬಿಟ್ಟಿದ್ದ, ಸಪ್ಪೆಯಾಗಿ ಮಲ್ಕೊಂಬಿಟ್ಟಿದ್ದ. ಇನ್ನು ಇನ್ನು Next day ಇದು ನಾನು ಒಂದು ಬೆಡ್ಶೀಟ್ ಬುಕ್ ಮಾಡಿದ್ದೆ.
The next day.
ಎಲಾಸ್ಟಿಕ್ ಇರೋದು, ಪೂರ್ತಿ ಒಂದು ರೌಂಡು ಎಲಾಸ್ಟಿಕ್ ಇರೋದು, ತುಂಬಾ ಚೆನ್ನಾಗಿತ್ತು. ನೀವು ಬೇಕಂದರೆ ಲಿಂಕ್ ಬೇಕಂದರೆ ಹೇಳಿ, ಹಾಕ್ ಹಾಕ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇನ್ನು ಫ್ರಿಜ್ಜು ಡೆಲಿವರಿ ಆಗಿತ್ತು ಅಂತ ಹೇಳಿದ್ನಲ್ಲ, ಎರಡು ದಿನ ಆದಮೇಲೆ ಬಂದರು. ಹಿಂದಿನ ದಿನ ಬಂದಿದ್ದರು ನಾವು ಇರ್ತಿರಲಿಲ್ಲ, ಚಿಕ್ಕಣ್ಣ ಸ್ವಾಮಿಗೆ ಹೋಗಿದ್ವಲ್ಲ, ಹಂಗಾಗಿ. ಇದು ಮಾರನೇ ದಿನ, ಎರಡು ದಿನ ಆದಮೇಲೆ ಬಂದಿರೋದು. ಅವರು ಡೆಲಿವರಿ ಮಾಡೋಕ್ಕೆ ಬಂದು ಅದನ್ನೇ ಕಟ್ ಮಾಡಿಬಿಟ್ರಪ್ಪ. ಬೇರೆಯವರೆಲ್ಲ ಹಾಗೆ ತೆಗಿತಾರೆ, ಇವರು ಹಂಗೆ ಕಟ್ ಮಾಡಿಬಿಟ್ರು. ನಾನು ಹಂಗೂ ಕೇಳಿದೆ, ಯಾಕೆ ಹಂಗೆ ಕಟ್ ಮಾಡ್ತಿದ್ದೀರಾ ಅಂದಿದ್ದಕ್ಕೆ, ಮೇಲೆ ಹಿಂಗೆ ಎತ್ತಕ್ಕಾಗಲ್ಲ, ಅದು ಗೋಡೆ ತಡೆಯುತ್ತೆ ಅಂತ ಅಂದರು. ಬಿಡು ಅಂತ ಸುಮ್ಮನಾದೆ. ಆಮೇಲೆ ಅದೇನೋ ಶಾಕ್ ಹೊಡೆಯುತ್ತೆ ಅಂದ್ರಪ್ಪ, ಓಪನ್ ಮಾಡಿದ ತಕ್ಷಣ ಶಾಕ್ ಹೊಡೆಯುತ್ತೆ, ಹತ್ರ ಬರಬೇಡಿ ಅಂತ ಅಂದರು. ಸರಿ ಓಕೆ ಅಂದ್ಬಿಟ್ಟು ಮಕ್ಕಳನ್ನು ಕಳಿಸಿಲ್ಲ, ನಾನು ಹೋಗಲಿಲ್ಲ. ಅವರು ಏನೋ ಚಾಕುವಿಂದ ಮುಟ್ಟಿದ್ರು, ಅವ್ರಿಗೂ ಶಾಕ್ ಹೊಡೀತು. ಆಮೇಲೆ ನೋಡಿ ಗೊತ್ತಾಗುತ್ತಿಲ್ಲ, ಈಗ ಹೊಡೆಯೋದಿಲ್ಲ ಅಂತ ತೋರಿಸ್ತಿದ್ದಾರೆ ನೋಡಿ. ಆಮೇಲೆ ಅದನ್ನು ಫುಲ್ಲು ಎಲ್ಲ ತೆಗೆದ್ಬಿಟ್ಟು ಇನ್ಸ್ಟಾಲೇಷನ್ ಮಾಡಿದ್ರು. ನನ್ನ ಕೈಲೇ ಆನ್ ಮಾಡಿಸಿದ್ರು. ಯಾರು ಆನ್ ಮಾಡ್ತೀರಾ ಆನ್ ಮಾಡಿ ಅಂದರು, ನಾನೇ ಆನ್ ಮಾಡಿದೆ. ಚೆನ್ನಾಗಿದೆ, ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು ಸುಮಾರು ದಿನ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿರೋದು. ಚೆನ್ನಾಗಿದೆ. ಅದ್ರ ಮೇಲೊಂದು ಕವರ್ ಇತ್ತು, ಈ ಡೋರು ಕೆಳಗಡೆ ಡೋರ್ ಮೇಲೆ. ಆ ಕವರ್ ಓಪನ್ ಮಾಡಿದ್ಮೇಲೂ ನನಗೆ ಶಾಕ್ ಹೊಡೀತು. ಎರಡು ಸಲ ಹೊಡೀತು, ಯಾಕೆ ಅಂತ ನಿಜ ರೀಸನ್ ಗೊತ್ತಿಲ್ಲ. ಈಗ ಪ ಇಲ್ಲ, ಈಗೇನೂ ಶಾಕ್ ಹೊಡೀತಿಲ್ಲ. ಅದ್ರ ಬಗ್ಗೆ ನಂಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನೋಡಿ, ನಿಮ್ಮ ಫ್ರಿಜ್ಗಳಲ್ಲೂ ನಿಮ್ಮ ನೀವು ಹೊಸ್ದಾಗಿ ತೊಗೊಂಡು ಆದಮೇಲೂ ಹಿಂಗೇನಾದರೂ ಆಗಿತ್ತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಕಂಪನಿಯಲ್ಲಿ ಮಾತ್ರ ಈ ರೀತಿನ ಅಥವಾ ಬೇರೆ ಕಂಪನಿಯಲ್ಲೂ ಇದೇ ರೀತಿ ಆಗುತ್ತಾ ಅನ್ನೋದು ಗೊತ್ತಿಲ್ಲ. ನಾನು ಎಷ್ಟೋ ಜನ ಯೂಟ್ಯೂಬರ್ಸ್ ಎಲ್ಲ ತೊಗೊಂಡಿರೋದೆಲ್ಲ ನೋಡಿದ್ದೀನಲ್ಲ, ಅದು ಯಾ ಅವರೆಲ್ಲ ಶಾಕ್ ಹೊಡೆಯೋದೆಲ್ಲ ಏನೂ ಹೇಳೇ ಇಲ್ಲಪ್ಪ. ಏನೋ ಒಟ್ಟಿನಲ್ಲಿ ಖುಷಿ ಆಯಿತು. ಫ್ರಿಜ್ ತೊಗೋಬೇಕು ಅನ್ನೋದೊಂದು ಡ್ರೀಮ್ ಹೇಳ್ಬೇಕಂದ್ರೆ ನನಗೆ. ನಮ್ಮನೇಲೊಂದು ಫ್ರಿಜ್ ಇರಬೇಕು, ಸಿಂಗಲ್ ಡೋರು ಬೇಡ, ತೊಗೊಂಡ್ರೆ ಹೊಸದೇ ತೊಗೊಬೇಕು, ಸೆಕೆಂಡ್ಸಲ್ಲಿ ಬೇಡ, ಮತ್ತು ಡಬಲ್ ಡೋರೇ ತೊಗೊಳ್ಬೇಕು ಅನ್ನೋದೊಂದು ಕನಸಿತ್ತು. ಅದು ಈಗ ನನಸಾಗಿದೆ. ತುಂಬಾ ಖುಷಿ ಆಯಿತು. ನಮ್ಮನೆಯವ್ರು ಹಂಗೂ ಬೇಡ ಬೇಡ ಏನಕ್ಕೆ ಅಂತ ಹೇಳ್ತಿದ್ರು. ಆದರೂ ನನಗೆ ಅದೇನೋ ಒಂದು ಖುಷಿ, ಎಲ್ಲರ ಮನೇಲೂ ಇರುತ್ತೆ, ನಮ್ಮ ಮನೇಲಿ ಯಾಕೆ ಇರಬಾರ್ದು ಅನ್ನೋದೊಂದು ಆಸೆ. ಹಂಗನ್ನೋದಕ್ಕಿಂತ ನನಗೆ ಏನೋ ಒಂದು ಒಂದು ಡ್ರೀಮ್, ಈಗ ಎಲ್ಲರಿಗೂ ಮನೆ ಕಟ್ಟಬೇಕು, ಲೈಫಲ್ಲಿ ಸೆಟ್ಲಾಗಬೇಕು ಅನ್ನೋದು ಹೆಂಗೆ ಆಸೆ ಇರುತ್ತೋ ನನಗೂ ಅದೆಲ್ಲ ಇದೆ. ಅದೇ ರೀತಿ ಇದು ಒಂದು ಸಣ್ಣ ಪುಟ್ಟ ಆಸೆ, ಅದನ್ನು ಒಂದೊಂದಾಗೆ ನೆರವೇರಿಸ್ಕೊತಾ ಇದ್ದೀನಿ.
ಈಗ ನೆಕ್ಸ್ಟ್ ಡ್ರೀಮ್ ಕಡೆಗೆ ಹಾಗೆ ಮುಂದಕ್ಕೆ ಹೋಗೋಣ. ಇನ್ನು ಇನ್ಸ್ಟಾಲೇಷನ್ ಮಾಡಿ ಹೇಗೆ ಹೇಗೆ ಯೂಸ್ ಮಾಡೋದು ಅನ್ನೋದನ್ನೆಲ್ಲ ಹೇಳ್ಕೊಟ್ರು. ಆಮೇಲೆ ಅವರು ಇನ್ಸ್ಟಾಲೇಷನ್ ಮಾಡಿ ಹೊರಟರು. ಆಮೇಲೆ ಇನ್ನು ನಾನು ಎಲ್ಲ ನೋಡಿಕೊಂಡು ಈ ಅಷ್ಟಾಗಿ ಸಾಮಾನು ಏನೂ ಇಟ್ಟಿಲ್ಲ. ನೋಡೋಣ. ನಾನು ಏನು ವೆಜಿಟೇಬಲ್ಸು, ಕೊತ್ತಂಬರಿ ಸೊಪ್ಪು ಆ ಥರ ಬಿಟ್ಟರೆ ನಾನೇನು ಬೇರೆ ಇಡೋದು ಬೇಡ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ. ಈ ಅಂದರೆ ಈ ಗೊಜ್ಜು, ಸಾಂಬಾರು ಇವೆಲ್ಲ ಇಡಬಾರ್ದು, ಅದಕ್ಕೋಸ್ಕರನೇ ಅದೆಲ್ಲ ಇಡಬಾರ್ದು ಅನ್ನೋದೇ ನನ್ನ ನನ್ನ ಮೈಂಡ್ಸೆಟ್ ಇರೋದು. ಏನಿದ್ರು ವೆಜಿಟೇಬಲ್ಸ್, ಸೊಪ್ಪುಗಳು ಇವು ಮೇಯ್ನು, ಬೇಗ ಹಾಳಾಗೋದು, ಹಾಗಾಗಿ ಇದನ್ನ ಇಡ್ತೀನಿ. ಈ ಟೊಮೊಟೊ ಇವೆಲ್ಲ ನಾನು ಇಡೋದಿಲ್ಲ. ಟೊಮೊಟೊ ಎಲ್ಲ ಜಾಸ್ತಿ ದಿನ ಬಾಳಿಕೆ ಬಂದೇ ಬರುತ್ತೆ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲ ಹೊರಗೆ ಹೊರಗಡೆನೇ. ಈರುಳ್ಳಿ ಬೆಳ್ಳುಳ್ಳಿ ಯಾರೂ ಸಾಮಾನ್ಯವಾಗಿ ಇಡಲ್ಲ. ಈ ಟೊಮೊಟೊ ಇಟ್ಟೇ ಇಡ್ತಾರಲ್ವ, ಟೊಮೊಟೊನೂ ಇಡೋದು ಅಗತ್ಯನೇ ಇಲ್ಲ ಹೇಳ್ಬೇಕಂದ್ರೆ ಫ್ರಿಜ್ಗೆ, ಹೊರಗಡೆನೇ ಇಟ್ಕೋಬೋದು. ಇನ್ನು ವೆಜಿಟೇಬಲ್ಸ್ ಅಷ್ಟೇ. ನಾನು ಆಲ್ರೆಡಿ ಇದು ಅದ್ರ ಮಾರನೇ ದಿನ ಇಟ್ಟಿರೋದು. ತೆಂಗಿನಕಾಯಿ ಸ್ವಲ್ಪ ಬೇಗ ಹಾಳಾಗ್ಬಿಡುತ್ತಲ್ವ, ಹಾಗಾಗಿ ತೆಂಗಿನಕಾಯಿ ಇಟ್ಟಿದ್ದೆ. ಮತ್ತು ಕ್ಯಾಪ್ಸಿಕಮ್ ಬೇಗ ಒಣಗೋಗ್ಬಿಡುತ್ತಲ್ವ, ಹಾಗಾಗಿ ಅದನ್ನು ಸಹ ಇಟ್ಟಿದ್ದೆ. ಮತ್ತು ಫ್ರಿಜ್ ಬಂದಮೇಲೆ ಪೂಜೆ ಮಾಡದೇ ಇರೋಕ್ಕಾಗತ್ತಾ, ಅವತ್ತೇ ಸಹ ಪೂಜೆನೂ ಮಾಡಿ ಅದನ್ನು ಅವತ್ತಿನ ದಿನನ ಮುಗಿಸ್ದೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.